ಡ್ಯಾಡಿ, ಬೇಡ ಡ್ಯಾಡಿ, ಈ ಕಟುಕನ ಕೈ ಕೊಟ್ಟು ನನ್ನ ಮದುವೆ ಮಾಡಬೇಡಿ ಡ್ಯಾಡಿ.
ಮಧು, ಕಟ್ಟವಗೆ ಕೊರಳಿಗೆ ತಾಳೇನು? ತಾಂಡ ಮುಂದೆ ನಡೆಯಲು ಒತ್ತಾಯದ ಮದುವೆ. ಇದನ್ನ ಯಾವನ ಬಂದು ಬಿಡುತ್ತಾನೆ, ನಾನು ನೋಡೇ ಬಿಡುತ್ತೇನೆ.
ಬೇಡ ಡ್ಯಾಡಿ, ನಿಮ್ಮ ಕಾಲಿಗೆ ಬಿದ್ದು ಬೇಡಿಕೊಳ್ತೀನಿ, ಈ ಕಟುಕನಿಗೆ ನನ್ನನ್ನು ಮದುವೆ ಮಾಡಿ ಕೊಡಬೇಡಿ.
ಮಧು, ಕಟ್ಟು ಅವಳ ಕೊಳ್ಳೆಗೆ ತಾಳಿ.
ರವಿ, ರವಿ, ಬೇಗ ಬಾ ರವಿ, ನೀನು ಬೇಗ ಬಾ.
ನಿಲ್ಲಿಸಿ. ಒಂದು ಒತ್ತಾಯದ ಹೆಣ್ಣಿನ ಮೇಲೆ ಹಿಂಗ್ ಬಲಾತ್ಕಾರದ ಮದುವೆ ಮಾಡ್ತಾ ಇದೆಯಲ್ಲ, ನೀನು ಒಬ್ಬ ತಂದೆನ ಚಾಂಡಾಲ?
ಆಸ್ತಿಯನ್ನು ಲಪಟಾಯಿಸಬೇಕು ಒಂದು ಹೆಣ್ಣಿಗೆ ಇಟ್ಟು ಚಿತ್ರಹಿಂಸೆ ಕೊಡಿಸ್ತಿದ್ರ ನೀನು ಮನುಷ್ಯನ ಮಗ ಅಲ್ಲ, ಮರುಗನ ಮಗ.
ಇದನ್ನೆಲ್ಲ ಕೇಳಕ್ಕೆ ನೀ ಯಾರು?
ನಾನು ನಿಮ್ಮಂತರ್ನ ಹುಟ್ಟಿಸುವ ಬ್ರಹ್ಮ, ಅರ್ಥಾತ್ ಮಣ್ಣಿನ ಮಗ ಮಂಜು.
ನಾನು ನಿಮ್ಮ ಹಣೆಯ ಬರ ಬರೆಯುವ ಎಷ್ಟು, ಅರ್ಥಾತ್ IPS Ravi.
ನಾನು ಎಲ್ಲ ಆಟ ಆಡಿಸುವ ಸೂತ್ರಧಾರಿ ಮಹೇಶ್ವರ. ನಿಮ್ಮ ಸರ್ವನಾಶಕ್ಕಿಂತ ಹುಟ್ಟಿ ಬಂದಿರುವ ಪ್ರವೀಣ.
ನೀನು ಹುಟ್ಟಿಸುವ ಬ್ರಹ್ಮ, ನೀನು ಹಣೆ ಬರ ಬರುವ ಬ್ರಹ್ಮ, ನೀನು ಆಟ ಆಡುವ ವಿಷ್ಣು. ಆಯ್! ಬ್ರಹ್ಮ ವಿಷ್ಣು ಮಹೇಶ್ವರ ಅವರನ್ನ ಮೀರಿಸುವ ಮಾನವನು ಒಂದೇ ಒಂದು ಕ್ಷಣದಲ್ಲಿ ಯಮಲೋಕಕ್ಕೆ ಕಳಿಸಿದರೆ ಯಮಧರ್ಮ ನಾನಾದರೆ.
ಹೆತ್ತ ಮಗಳೆನ್ನೋದು ಮರೆತು ಇಂಥ ಕಟಕನ ಕೈಯಲ್ಲಿ ಕೊಡ್ತಿರ್ತೀರಿವಲ್ಲ, ನೀನು ಯಮಧರ್ಮನೇ ನಿಜ, ಇದರಲ್ಲಿ ಸಂದೇಹವೇ ಇಲ್ಲ.
ಕಟ್ಟುಕನೆಂದ ಉಚ್ಚರಿಸಿದರೆ ಕಟ್ಟಿ ಬಿಡಬೇಕಾಗುತ್ತದೆ ನಿಮ್ಮ ಕೊಳ್ಳೆಗೆ ಮೇನು ಹಗ್ಗ.
ನಿನ್ನ ನೇಣು ಹಾಕಕ್ಕೆ ಹೆದರಿ ಓಡೋದಕ್ಕೆ ನಂದು ನರಸತ್ತು ವಂಶ ಅಲ್ಲ. ಮಾಲ ಸಮೇತ ನಿಮ್ಮ ಲಾರಿಯನ್ನು ಹಿಡಿದಾಗ ಮುಖ ತೋರಿಸಿದ ಓಡಾಡಲ್ಲ ನಿನ್ನ ಮಗ ಮಧುಸೂದನ. ಅವನಿರ್ಬೇಕು ನರಸತ್ತು ಗಂಡಸ.
ನಿಮ್ಮಂತ ಹೆದರಿಕೆರೆ ಹೆಚ್ಚು ಮಾತಾಡಿದರೆ ಕಚ್ಚಿಕೊಂಡು ಬಿಡಬೇಕಾಗುತ್ತದೆ, ಎಚ್ಚರ.
ನಿಜವಾದ ನಾಗೇಂದ್ರಗಳನ್ನ ಆಟ ಆಡಿಸುವ ಗಾರುಡಿಯಾಗಿ ನಾನಿರುವಾಗ ನೀ ಯಾವ ಸೀಮಿ ನಾಗೇಂದ್ರಲೇ? ಹೋಗಲೇ ನಾಮರ್ದ.
ಸೋಮನ ಮಾತು ಬೆಳೆಸೋದು ಬೇಡ. ನೀವಿಗಿಲ್ಲಿ ಬಂದ ವಿಷಯ?
ನಿಮ್ಮ ಮಗಳನ್ನ ಮದುವೆ ಮಾಡಿಕೊಂಡು ನಿಮ್ಮ ಜೊತೆ ನಟ್ಟಂತಿಗೆ ಸಲಕ ಬಂದಿದ್ದೇವೆ.
ಯಾರ ಜೊತೆ ನನ್ನ ಮದುವೆ?
ಮತ್ತಾರ ಜೊತೆ? ನನ್ನ ಜೊತೆ.
ನನ್ನೊಂದಿಗೆ ನಿನ್ನ ಅಂತಸ್ತೆ. ಆಯ್! ನನ್ನ ಅಂತಸ್ತೇನು, ನಿನ್ನ ಅಂತಸ್ತೇನು? ನಾನು ಬೆಳೆದ ನಿಂತ ದೊಡ್ಡ ಆಲದ ಮರ, ನೀನು ಇನ್ನು ಬೆಳಬೇಕು ಸಣ್ಣದೊಂದು ಹೂವಿನ ಗಿಡ ಇದ್ದಂಗೆ. ಅಂತದ್ರಲ್ಲಿ ನಾನು ನನ್ನ ಮಗಳು ನಿನಗೆ ಕೊಡ್ಬೇಕೇ?
ತಪ್ಪೇನಿದೆ ಶ್ರೀಮಂತ? ನೀನು ಆಲದ ಗಿಡವಾಗಿ 100 ವರ್ಷ ಇಲಿಯಂತೆ ಬದುಕಬಹುದು. ಆದರೆ ನಾವು ಹೂವಿನ ಗಿಡವಾಗಿ ಹುಲಿಯಂತೆ 3 ದಿವಸ ಬದುಕುತ್ತೇವೆ. ಇದು ನಿನಗ ನೆನಪಿರಲಿ.
ನಿಮ್ಮ ರವಿಗೆ ಅವಳನ್ನು ಕೊಡೋದಿಲ್ಲ ಅಂದ್ರೆ ಏನ್ ಮಾಡ್ತಾರಲ್ಲೇ ಚಂಡಾಲ್ ಕೊಡ್ರೆ?
ಮೊದಲ ಬೀಳುವುದು ನಿನ್ನ ಹೆಣ.
ನನ್ನ ಜೀವ ಹೋದರೂ ಈ ನನ್ನ ಮಗಳನ್ನು ಕೊಡಲಿಕ್ಕೆ ಸಾಧ್ಯವಿಲ್ಲ.
ನಮ್ಮ ಜೀವ ಹೋದರೂ ನಾವು ಬಿಡುವುದಿಲ್ಲ. ನಿನ್ನ ಮಗಳನ್ನು ಹೊತ್ತುಕೊಂಡು ಹೋಗಿ ಮದುವೆ ಮಾಡುತ್ತೇವೆ. ಇದು ನಾನು ನಿನಗೆ ಹಾಕ್ತಿರುವ ಮೊದಲನೇ ಸವಾಲ್. ನಮ್ಮ ಜಮೀನದಲ್ಲಿ ಸರಾಯಿ ಫ್ಯಾಕ್ಟರಿ ಕಟ್ಟಬೇಕಂದಿರುವೆಲ್ಲ, ಅದು ನಮ್ಮ ಜೀವ ಇರುವವರೆಗೂ ಸಾಧ್ಯವಿಲ್ಲ. ಇದು ನಾನು ನಿನಗೆ ಹಾಕ್ತಿರುವ ಎರಡನೇ ಸವಾಲ್. ಇಷ್ಟಕ್ಕೂ ಮೀರಿ ನಿನ್ನ ಎದೆಯಲ್ಲಿ ಪೌರುಷ ಅನ್ನದಿದ್ದರೆ ಕಾಲಿಡ ನೋಡೋಣ.
ಈ ಆ ಗರ್ಭ ಶ್ರೀಮಂತರಿಗೆ ಸತ್ಯಜಿತನಿಗೆ ಸವಾಲ್. ಹೇ ಮಂಜ, ಕೇಳು, ನಿನ್ನ ಜಮೀನಿನ ವಿಚಾರವನ್ನು ಹೇಳ್ತೀನಿ. ಈ ಮಣ್ಣಿನ ಮಕ್ಕಳಿಗೆ ಧ್ವನಿ ನಾಯಕನಾಗಿ ಮೆರೆಯುತ್ತೇನೆ. ನಾನು ನಿನಗೆ ಹಾಕುತ್ತೇನೆ ಸವಾಲ್.
ನನಗೇನು ಚಾಲೆಂಜ್ ಹಾಕ್ತಿಲ್ಲ ಸೂಳಿ ಮಗನೇ? ಮೊದಲು ನಿನ್ನ ಮಗಳನ್ನು ಕಾಪಾಡಿಕೋ, ಆವಾಗ ಗೊತ್ತಾಗುತ್ತೆ ಈ ನಿನ್ನ ಪೌರುಷ.
ಏ ಬಂದು ಬೆಟ್ಟ ಬಿಡ ಅವಳನ್ನು, ನಿನ್ನ ಪರಿಣಾಮ ನಟ್ಟಿರುವುದಿಲ್ಲ.
ಏನೋ ಬಿಡಬೇಕಾ? ಆವತ್ತು ನನ್ನ ಅತ್ತಿಗೆಯನ್ನು ಬಲಾತ್ಕರಿಸಲು ಬಂದಾಗ ಏನೊಂದು ಮಾತನಾಡಿದಿ, ಸ್ವಲ್ಪ ನೆನಪಿಸ್ಕೋ. ಹಾಗೆ ನಾನು ಇವಳನ್ನು ಬಿಟ್ಟರೆ ಇಲ್ಲೆಲ್ಲ ಕುಂತಿರೋ ಗಂಡಸರು ನನಗ ಸೆಂಡನೆಂದು ಕರೆಯೋರು. ಏ ರವಿ, ತೆಗೆದುಕೋ ಇವಳನ್ನು.
ಅಂಕಲ್, ಕೊಡಲಿ ಪಿಸ್ತಲ್, ಹಾಕಿ ಬಿಡ್ತೀರಾ ಗೋಂಡವ.
ಏ ಬೇವರ್ಸಿ ನನ್ನ ಮಗನೇ, ಗುಂಡುಗಳ ತುಂಬಿಕೊಂಡಿರುವ ಈ ಗಂಡ ಎದೆಗೆ ನಿನ್ನ ಗುಂಡ ಯಾವ ಲೆಕ್ಕಲೇ ಮೂರ್ಖ.
ಏ ಮಿಸ್ಟರ್ ಸತ್ಯಜಿ, ನಾಳೆ ನನಗೆ ಮದುವೆ. ನಿನ್ನಲ್ಲಿ ತಾಕತ್ತನ್ನು ಏನಾರ ಇದ್ರೆ ತಡೆ ನೋಡೋಣ.
ನಾಳೆ ಮಗಳ ಮೇಲೆ ಒಂದು ನಾಲ್ಕು ಸತಿ ಈಗ ಹಾಗ್ಯಾರ ಹೋಗು. ಮಾಡಿದ ಪಾಪದಲ್ಲಿ ಸ್ವಲ್ಪ ಆದ್ರೂ ಕಡಿಮೆ ಹೋಗುತ್ತದೆ. ಬರ್ತೇನೆ.
ನಮ್ಮ ಬೀಗರಾಗಿ ಬರದಿದ್ದರೆ ಮಾತ್ರ ಮದುವೆಗೆ ಪ್ರವೇಶ. ಅದನ್ನು ಬಿಟ್ಟು ಏನಾದರೆ ಕುತಂತ್ರ ಜಾಲ ಹೂಡಿದರೆ ಆ ಜಾಲವನ್ನು ಹರಿದು ರಕ್ತದ ಹೋಕಳಿ ಹರಿಸಿ ನಿಮ್ಮ ಹೆಣಗಳನ್ನು ಕೆಡವಲಕ್ಕೆ ಹಿಂದಕ್ಕೆ ಸರಿಯುವುದಿಲ್ಲ. ಯಾಚರ ಬರ್ತೀನಿ.
ಸತ್ಯಜಿತ್, ಏ ನಾಗೇಂದ್ರ, ನಾಳೆ ಸೂರ್ಯ ಹುಟ್ಟಕ್ಕಿಂತ ಮುಂಚೆ ಇವರು ಮೂರು ಹೆಣಗಳ ಬೀಳಬೇಕು.
ಆಯ್ತು ಬಿಡು ಶ್ರೀಮಂತ್, ನೀ ಏನು ಚಿಂತೆ ಮಾಡಬೇಡ, ನಾ ಇದ್ದೇನೆ.
ಅಲ್ರಿ ಅಪ್ಪ, ಎಷ್ಟು ಹೋತ ನಿಮ್ಮ ಮುಂದೆ ಹಿಡ್ಕೊಂಡು ಹೋದ್ರ ಮಂಗ್ಯಾನಂಗ ಗಪ್ಪಣ ಐತ್ರಿ ಸುಳ್ಳು ಮಕ್ಕಳ್ರೆ. ಈಗ ಹೋತ ಮಾತಾಡಕತ್ರಿ ಬಾಳ.
ಏ ಮಗನ ಸಟ್ಟಿ, ಸ್ವಲ್ಪ ಸುಮ್ಮನಿರು. ಏ ಮಧು, ನೀನು ಕಾರ್ ರೆಡಿ ಮಾಡು. ಏ ಸೆಟ್ಟಿ, ಎಲ್ಲ ಡಾಕ್ಯುಮೆಂಟ್ಸ್ಗಳು ತಗೊಂಡು ಕಾರಿನಲ್ಲಿಡು.
ಆಯ್ತ್ರಿ ಅಪ್ಪ, ದನ್ಯಾರ ಹೋಗಿ ತಗೊಂಡ್ ಬಂದ ಬಿಡ್ತೇನ್ರಿ. ಈಗ ಎಲ್ಲಿ ಇಟ್ಟಿದ್ರಿ ಅಪ್ಪ ಅವನ?
ಲೇಟ್ ಹೆಸ್ರ ಸಿಟ್ಟಿಗೆಸ್ತಾಗ ನೋಡಲೆ.
ಸುಳ್ಳು ಮಕ್ಳು ಮನ್ಯಾಗ ತಿನ್ನಾಕ ಹೋಗಲ್ಲ, ಸೊಟ್ಟಿಗೆ ಸಾಗ ಇಟ್ಟಿದಾರ ಅಂತ ಮಕ್ಳು ಸೊಟ್ಟಿಗೆ ಸಾಗ.
ನಾಗೇಂದ್ರ, ಎಷ್ಟು ಅವಮಾನ ಗಳಿಸಿದರು ಆ ಸುಳಿ ಮಕ್ಕಳು. ನಮ್ಮಂತ ನಮಗೆ ಸೋಲು ಬರಬಾರದು. ನಡೆ ನಾಗೇಂದ್ರ, ಆ ಶಿವನನ್ನ ಜಮೀನದಲ್ಲಿ ಅಡಿಪಾಯ ಹಾಕುನು. ಅದು ಯಾವನು ಬರ್ತಾನೆ ನೋಡೇ ಬಿಡೋಣ.
ಆಯ್ತು ನಡೆ ಸತ್ಯಜಿತ, ಈಗಲೇ ಆ ಕೆಲಸವನ್ನು ಮಾಡಲೇಬೇಕು.